Hello friends, ನಾವಿವತ್ತು ಊಟಿಗೆ ಹೋಗ್ತಾ ಇದೀವಿ.
ಊಟಿಗೆ ಊಟ ಮಾಡಕ್ಕೆ ಊಟಿಗೆ ಹೋಗಿ.
ಊಟಿಗೆ ಹೋಗ್ತಾ ಇದೀವಿ. ಅರ್ಲಿ ಮಾರ್ನಿಂಗ್ ಒಂದು 4 o'clockಗೆ ಬಿಟ್ಟು ನಾವು ಈಗ ಆ್ಯಕ್ಚುಲಿ ಮೈಸೂರಲ್ಲಿ ಇದ್ದೀವಿ. ಈಗ ಎಕ್ಸ್ಪ್ರೆಸ್ ವೇ ಪಾಸ್ ಆದ್ವಿ. ಬ್ರೇಕ್ಫಾಸ್ಟ್ಗೆ ಹನುಮಂತ ಪಲಾವ್ಗೆ ಹೋಗ್ತಾ ಇದೀವಿ. ಮಾರ್ನಿಂಗ್ 7 o'clockಗೆ ಓಪನ್ ಇರುತ್ತೆ ಹನುಮಂತ ಪಲಾವು. ಅಲ್ಲಿಂದ ನೆಕ್ಸ್ಟ್ ಊಟಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವತ್ತು ಮೋಟೋ ವ್ಲಾಗ್ ವ್ಯೂ ಇಂದ ಇವತ್ತು ನಿಮಗೆ car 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 vlog ಮಾಡ್ತಾ ಇದ್ದೀನಿ.
ಕಾರ್ ಕಾರ್ ಬೆಂಬಲಿಸಿ.
ಎಲ್ಲರೂ ಇದೇ ರೀತಿನೇ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಈ ವ್ಲಾಗ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಬೇಕು ಅಂತ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ with intro music.
There was a mastermind behind all this.
Hanumantha Pulao try ಮಾಡಿದ್ದು ಭಾನುವಾರದೊತ್ತು ಈವ್ನಿಂಗ್ ಟೈಮ್ ಟ್ರೈ ಮಾಡಿದ್ದು. ಇದೇ ಫಸ್ಟ್ ಟೈಮ್ ನಾವು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದು ಟ್ರೈ ಮಾಡ್ತಾ ಇರೋದು. ನೋಡೋಣ ಯಾವ ಥರ ಇರುತ್ತೆ ಟೇಸ್ಟು. ಆದರೆ ನಿಮಗೆ ಅಲ್ಲಿ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ on the way Ooty Bandipur ಹೋಗ್ತಾ ಇದ್ದೀವಿ ಮಸನಗುಡಿ ರೂಟಲ್ಲಿ. ಯಾಕೆ ಹನುಮಂತ ಪಲಾವ್ ಮಾರ್ನಿಂಗ್ ಮಾರ್ನಿಂಗ್. ಇದು ಫಸ್ಟ್ ಟೈಮ್ ಹನುಮಂತದಲ್ಲಿ ಎಷ್ಟು ಕ್ವಾಂಟಿಟಿ ಕೊಡ್ತಾರೆ ಅಂತ ಗೊತ್ತಿಲ್ಲದಲ್ಲೇ ಫುಲ್ ಬಿರಿಯಾನಿ ಹೇಳ್ಬಿಟ್ಟು ಒದ್ದಾಡ್ತಾ ತಿನ್ನಕ್ಕೆ. ಹನುಮಂತ ಹೋಟ್ಲಲ್ಲಿ ಹನುಮಂತ ಪಲಾವ್ ತಿನ್ಕೊಂಡು ಈಗ ಬಂಡೀಪುರಾಗ ಹೋಗ್ತಾ ಇದೀವಿ. ಫಾರೆಸ್ಟ್ ಅಲ್ಲಿ ಅನಿಮಲ್ಸ್ ಕಾಣಿಸೋದೆಲ್ಲ ಡೌಟು, ನೋಡೋಣ ಕಾಣಿಸಿದ್ರೆ ನಿಮ್ಗೂ ತೋರಿಸ್ತೀನಿ ಅನಿಮಲ್ಸ್.
ಅನಿಮಲ್ಸ್ ನೋಡಕ್ಕೆ ಸಿಂಹ ಹೋಯ್ತೈತೆ.
ಅಪ್ಪ ನಮಸ್ಕಾರ.
ಇಲ್ಲಿ ಎರಡು ಸಿಂಹಗಳು ಹಿಂದೆ ತಾಚಿ ಮಾಡ್ತಾ ಇದೆ,
ಒಂದ್ ತೋರ್ಸಿಲ್ಲ, ಒಂದು ಹುಲಿ ಹೋಯ್ತೈತೆ, ಒಂದು ಸಿಂಹ ಹೋಯ್ತೈತೆ.
ಒಂದು ಸಿಂಹ ಹೋಯ್ತಾ ಇತ್ತು. ಅಂದ್ರೆ ಟ್ಯಾಟು ಹೇಳ್ತಾ ಇದೀವಿ. ಟೋಟಲಿ ಏನೇನು ಅಂತ ಹೇಳಲಿಲ್ಲ ಅಲ್ಲ,
ಆ ಟ್ಯಾಟೂನು ನನ್ ಕಣ್ಣಂತಾನೆ ನೋಡ್ಬಿಟ್ಟು ಬರ್ದಿರೋದು.
ಟೋಟಲಿ 7 ಜನ ಹೋಗ್ತಾ ಇದೀವಿ. ಈ ಕಾರಲ್ಲಿ 4 ಜನ ಇದೀವಿ. ಹಿಂದೆ ಒಂದ್ ಶಿಫ್ಟ್ ಇದೆ, ಅದ್ರಲ್ಲಿ 3 ಜನ ಬರ್ತಾ ಇದಾರೆ. ರೂಮ್ ಹುಡುಕ್ಬೇಕು, ನೋಡೋಣ ಯಾವ ತರ ರೂಮ್ ಸಿಗುತ್ತೆ ಏನು ಅಂತ. ಎತ್ತ ಇನ್ನು ಏನು ಐಡಿಯಾ ಇಲ್ಲ. Go let's go let's go bye. Sorry, seat belt ಹಾಕೊಳ್ಳಿ, ದೂರ ಏನೋಗಿಲ್ಲ, ಇಲ್ಲೇ ಮರ್ತೋದೆ. KSRTC bus ಅವ್ರು ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ಅಂದ್ರೆ ಭಯ ಭಕ್ತಿನೇ ಇಲ್ಲ ಫ್ರೆಂಡ್ಸ್ ಅವ್ರಿಗೆ. ಕುಮಾರ ಪರ್ವತ ವ್ಲಾಗ್ ಆದ್ಮೇಲೆ ತುಂಬಾ ಗ್ಯಾಪ್ ಆಯ್ತು, ಅದಾದ್ಮೇಲೆ ಎಲ್ಲೂ ಹೋಗ್ಲಿಲ್ಲ. ಸೊ ಅದಕ್ಕೆ ಈ ವ್ಲಾಗ್ ನಾವೀಗ ಇದೀವಿ, ಎಲ್ಲಿದ್ದೀವಿ? ಬಂಡೀಪುರ ಹತ್ರ ಇದೀವಿ. ಬಂಡೀಪುರ ಒಳಗ್ ಹೋಗ್ತಾ ಇದೀವಿ. ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದಾರೆ. ಎಷ್ಟು ಟಿಕೆಟ್? ಬೇಗ ಬಂದ್ಬಿಟ್ಟಿದೀವಿ ನೋಡಿ, ಇನ್ನು 9:30. ಇಷ್ಟೊತ್ತಲ್ಲಿ ಯಾವ ಪ್ರಾಣಿನೂ ಇರಲ್ಲ ಬ್ರೋ, ಸಂಜೆ ಹೊತ್ತು ಬರುತ್ತೆ. ಅದೃಷ್ಟ ನಿಮ್ಗಿದ್ರೆ ಆನೆ ಕಾಣಿಸುತ್ತೆ ಅಷ್ಟೇ, ನವಿಲ್ ಕಾಣಿಸುತ್ತೆ.
ಬ್ರೋ, ರಾತ್ರಿ ಬಂದ್ರೆ ಹುಲಿ ಕಾಣ್ತಾವಂತ ಇಲ್ಲಿ.
ಗೊತ್ತಿಲ್ಲ ಬ್ರೋ, ರಾತ್ರಿ ಎಲ್ಲ ಯಾಕೆ ಬರ್ತೀವಿ ಕಾಯ್ತೀರಾ ಬ್ರೋ? ಮುಂದೆಯಿಂದ ಬನ್ನಿ, ನಾನೇ ಬರ್ತೀನಿ. ಊಟಿ 83 ಕಿಲೋಮೀಟರ್ ಇದೆ ಬ್ರೋ. ಎಲಿಫೆಂಟ್ ಇದೆಯಂತೆ, ಎಲಿಫೆಂಟ್.
ಬದುಕ್ ಬದುಕ್ ಅಂತ ಗೇರ್ ತೆಗೆದ್ರೆ ಹೆಂಗ್?
ಅಲ್ಲಿ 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 ಆನೆ bro.
Okay, let's go.
Let's go let's go let's go friends.
Let's go.
Wow, ಜಿಂಕೆ.
ಫ್ರೆಂಡ್ಸ್, ಇಲ್ಲಿ ನೀವು ಬೈಕಲ್ಲಿ ಬನ್ನಿ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ.
ಲಾಸ್ಟ್ ಟೈಮ್ ಬೈಕಲ್ಲಿ ಎಂತ ಮಜಾ.
ನಾವು ಲಾಸ್ಟ್ ಟೈಮ್ ಬೈಕಲ್ಲಿ ಬಂದಿದ್ದು, ಸೊ ಅದಕ್ಕೆ ಈ ರೂಟ್ ಇಷ್ಟ ಆಗಿ ಅದಕ್ಕೆ ಈ ರೂಟಲ್ಲೇ ಮತ್ತೆ ಬರ್ತಾ ಇದ್ವಿ.
ಬ್ರೋ.
ನೋಡ್ಬೋದು, ತುಂಬಾ ಜನ ಬೈಕರ್ಸ್ ಹೋಗ್ತಾ ಇರ್ತಾರೆ ಇಲ್ಲಿ. ನಿಮಗೆ ಕಾಣಿಸಿರಲ್ಲ, ಯಾಕಂದ್ರೆ ನಿಮ್ ಈ ಕಡೆ ಇದೆ, ಅಲ್ಲಿ ಹೋಗ್ತಾ ಇದಾರೆ. ಲಾಸ್ಟ್ ಟೈಮ್ ಮಾವುತ ಬೈದ್ಬಿಟ್ಟಿದ್ನಲ್ಲ ಹತ್ರ, ಯಾಕೆ ಸಾವನ್ ಮಾ ಅಲ್ಲೇ ನಿಲ್ಲು. Hi bro,
ಈ ನನ್ ಮಕ್ಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
how are you?
ಉಯ್ ತಲೆ ಆಡ್ತು.
Rajkumar ತರ ಹೇಳು ಬ್ರೋ, ಈ ಕಾಡ್ನ ನಾಶ ಮಾಡ್ಬೇಡ, ಈ ಕಾಡ್ನ ಸಾಯಿಸ್ಬೇಡ, ಉಳ್ಸು ಉಳ್ಸು. ಪುಣ್ಯಕ್ಕೆ ಜಿಂಕೆ ಒಂದ್ ಆನೆ ಅಷ್ಟೇ ಇವತ್ತು. ಮಾನ್ಸೂನ್ ಟೈಮಲ್ಲಿ ಪ್ಲೇಸ್ ಬನ್ನಿ, ಸಖತ್ತಾಗಿರುತ್ತೆ. ಈಗ ಓಕೆ ಓಕೆ, ಇಲ್ಲಿಗೆ ಕರ್ನಾಟಕ ಮುಗೀತು, ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ್. ಅನ್ನ ಬ್ರೋ, ನಲ್ಲ ಇರ್ಕಿಯಾ? ಅನ್ನ ಸಾಪ್ಟ್ಯಾ?
ದೋಸ್ತ ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಎನ್ನ ತಂಬಿ ಮನುಮಂತ್ಲ ಹೋಟ್ಲ ಬಿರಿಯಾನಿ ಸಾಪ್ಟಿ. ಕೊಯಂಬತ್ತೂರ್ ಇಶಾ ಆದಿ ಹೋಗಿ ಹೋಗೋಣ ಈ ಕೊಯಂಬತ್ತೂರ್ಗೆ. ಕುನ್ನೂರ್ಗೆ ಹೋಗೋಣ, ಕುನ್ನೂರ್ ಸಖತ್ತಾಗಿದೆ. ಕೊಯಂಬತ್ತೂರ್ 120 ಕಿಲೋಮೀಟರ್. ಆದಿ ಹೋಗಿ ಹೋಗಿ ನಿಮ್ಗೆ ವೆಯ್ಟಿಂಗ್. ಏನಂತೆ? ಓ, ಅಲ್ಲಿ ಆನೆ ಕಾಣಿಸ್ತು ನೋಡಿದ್ರೆ ಡೌನ್ ಅಲ್ಲಿ ಒಂದು ಚಿಕ್ಕ ಅದ್ ಸೊಳ್ಳು ತಾಣ್ತಿ. ನನಗೆ ಹೇಳ್ಚ.
ನನಗಿದ್ರ ಒಂಥರ ಸಂತೋಷ.
ಅದಕ್ಕೆ ಸೊಳ್ಳೆ ಇರ್ಲಿಲ್ಲ.
ಇತ್ತು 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 ಸೊಳ್ಳಿತ್ತು ನಮ್ಮ ಹತ್ರನೇ. ಚೆಕ್ ಪೋಸ್ಟ್ ಇದೆ ಇಲ್ಲಿ, ಹೋಗ್ಬಿಟ್ರೆ ಹಾ ಪೋಡ್ರೆ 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 ಪೋಟಿಟೆ.
Full left. ಎಲ್ಲ ಕೊಂಚ கீழே வாங்க.
ಹಾ,
ನಿನಗೆ ಬಂತು time.
Cigarettes.
No cigarette sir, no cigarette, all are non smokers.
Any cigarettes?
யார் ஸ்மோக் பண்ணுறது, ட்ரிங்க் பண்ணுறது?
என்ன ಇಲ್ಲ sir, all are good boys. Sir licence sir ಇದು.
ராசி ஏட்டையா வர்றவங்களுக்கு.
ಯಾ ಬ್ರೋ, ಓಕೆ ಸರ್, ಹೋಗೋದಾ? ಡಿಕ್ಕಿ ಓಪನ್ பண்ணுವ. ಇಲ್ಲೆಲ್ಲ ಚೆಕ್ ಮಾಡ್ತಾರೆ ಏನಾದರೂ ಆಲ್ಕೋಹಾಲು, ಆಮೇಲೆ ಅದ್ರೊಳಗೆ ಹಾಕು ಆಲ್ಕೋಹಾಲು ಅಥವಾ ಸಿಗರೇಟ್ ಏನಾದ್ರು ತಂದಿರ್ತೀರಾ ಅಂತ.
ಇದು
ನಮ್ಮ ಹತ್ರ ಏನು ಇರಲಿಲ್ಲ.
ನಾವಷ್ಟು ದೊಡ್ಡ ಮನುಷ್ಯರಲ್ಲ, ಚಿತ್ರ ಅನ್ನದ್ ನನ್ ಮಕ್ಳು.
ನವೀನ್ ಅವರು ಒಳ್ಳೊಳ್ಳೆ ಶಾರ್ಟ್ಸ್ ತೆಗ್ದಿದ್ದಾರೆ ಫೋನಲ್ಲಿ, ನಾನು ನಿಮ್ಗೆ ಹಾಕ್ತೀನಿ ಈ ವಿಡಿಯೋ ಜೊತೆಗೆ ನೋಡಿ. All credits to Naveen. ಈ ವ್ಯೂ ಏನ್ ನೋಡ್ತಾ ಇದ್ದೀರಾ ಇದು ಗೋಪ್ರೋ ವ್ಯೂ. ಬೇರೆ ವ್ಯೂ, ಬೇರೆ ವಿಡಿಯೋಸ್ ಎಲ್ಲ ಏನ್ ಸೆಂಟ್ರಲ್ ನೀವು ವಾಚ್ ಮಾಡ್ತಾ ಇದ್ದೀರಾ ಅದೆಲ್ಲ ನಮ್ಮ ಕ್ಯಾಮ್ರಾಮನ್ ನವೀನ್ ಅವ್ರು ತೆಗ್ದಿರೋದು.
A few moments later.
Welcome guys. Stay ಅಂತೂ ಸಖತ್ತಾಗಿ ಸಿಕ್ಕಿದೆ, ಬಟ್ 2 ಡೇಸ್ ಬೇಕಿತ್ತು ನಮಗೆ, ಬಟ್ ಓನ್ಲಿ 1 ಡೇ ಸಿಕ್ಕಿದೆ. ಇದಷ್ಟೇ ಸಖತ್ತಾಗಿದೆ, ತೋರಿಸ್ತೀನಿ ಬನ್ನಿ ನಿಮಗೆ. ಏ ಈಗ ಜಸ್ಟ್ ವಾಶ್ ಮಾಡಿದ್ದಾರೆ. 3 BHK ಇವತ್ತಿನ ಪ್ರೈಸ್ ಮಾತ್ರ ನಮಗೆ 8K ಸಿಕ್ಕಿದೆ. ಬಟ್ ನಾಳೆ ಇದನ್ನೇ ನೀವು ತಗೊಳ್ತೀನಿ ಅಂದ್ರೆ ವೀಕೆಂಡ್ಸ್ ಅಲ್ಲಿ 14K ಆಗುತ್ತೆ. This is a hall. ಇವಾಗಲೇ ತೋರಿಸ್ತಾ ಇದೀನಿ, ಯಾಕಂದ್ರೆ ಬಾಯ್ಸ್ ಎಲ್ಲ ಬಂದ್ರೆ ಫುಲ್ ಗಲೀಜ್ ಮಾಡ್ಬಿಡ್ತಾರೆ. ಇಲ್ಲೊಂದು ರೂಮ್ ಇದೆ. ಇದರಲ್ಲಿ ನಾವು 7 ಜನ ಆರಾಮಾಗಿರ್ಬೋದು, ಅಷ್ಟು ದೊಡ್ಡ ರೂಮ್ ಇದೆ. ಕಿಚನ್ ಇದೆ, ಕಿಚನ್ ಸಪ್ರೇಟ್. ನಾವು ಕಿಚನ್ ಅಲ್ಲಿ ಏನಾದ್ರು ಮಾಡ್ತೀವಿ ಅಂದ್ರೆ ಸಪ್ರೇಟ್ ಪೇ ಮಾಡಬೇಕು. ಇಲ್ಲೊಂದು ರೆಸ್ಟ್ ರೂಮ್ ಇದೆ. ನಿಮ್ ಇಲ್ಲೇ ಸ್ಟೇರ್ಸ್ ಇದೆ, ನೆಕ್ಸ್ಟ್ ಲೆವೆಲ್ ವ್ಯೂ ಇದೆ. ಇಲ್ಲೆಲ್ಲೂ ಊಟಿಲಿ ಅಷ್ಟೊಂದು ಪೂಲ್ ಇಲ್ಲ, because ಇಲ್ಲಿ ಅಷ್ಟು ಕೋಲ್ಡ್ ಇರುತ್ತೆ. ಪೂಲ್ ಇಟ್ರೆ ಹೋಗ್ಬಿಡ್ತಾರೆ. ಇದೊಂದು ರೂಮು, ಇಲ್ಲಿಂದ ಒಳ್ಳೆ ವ್ಯೂ ಇದೆ. ಎಲ್ಲಾ ರೂಮಲ್ಲೂ ಟಾಯ್ಲೆಟ್ಸ್ ಇದೆ. ಸಮ್ಮರ್ ಅಲ್ಲ, ಇಲ್ಲೂ ಆರಾಮಾಗಿ ಮನ್ಕೋಬೋದು. ಇಲ್ಲೊಂದು ರೂಮ್ ಇದೆ. ಇಲ್ಲಿಂದ ಬಂದ್ರೆ ನಿಮ್ಗೆ ಸೂಪರ್ ಆಗಿರೋ ಬಾಲ್ಕನಿ ಇದೆ. ನೈಟಲ್ಲಿ ನೀವು ಇಲ್ಲಿ ಫ್ರೆಂಡ್ಸ್ ಕುತ್ಕೊಂಡು ಚಿಲ್ ಮಾಡ್ಬೋದು. ಇಲ್ಲಿಂದ ವ್ಯೂ ನೆಕ್ಸ್ಟ್ ಲೆವೆಲ್. ಗೊತ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು. ಏನಂತೆ ಈಗ? ಈಗ ಏನೇನು ಡಿಸೈಡ್ ಮಾಡಿದ್ದೀರಾ? ವ್ಯೂ ಮಾತ್ರ ಅಲ್ಟಿಮೇಟ್. ಎಷ್ಟು ಕೋಲ್ಡ್ ಇದೆ ಅಂದ್ರೆ ಇಲ್ಲಿರೋರು ಕೇಳಿದ್ರೆ ಇದೇ ಬಿಸಿಲು ಅಂತೆ ಅವ್ರಿಗೆ. ನಾವು ಶಾಕೆ ಅದು. That's it guys. ನಾಳೆ ತಿರ್ಗಾ ಯಾವ್ದಾದ್ರು ಒಂದು ಸ್ಟೇ ಹುಡುಕ್ಬೇಕು. ಇವತ್ತು ಸ್ವಲ್ಪ ರೆಸ್ಟ್ ಮಾಡಿ ಬೋಟಿಂಗ್ ಇದೆ ಸ್ವಲ್ಪ, ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಯಾರ್ಯಾರು ವ್ಲಾಗ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಈಗ ಅವ್ರಿಗೆ ಪೇ ಮಾಡಬೇಕು. ಈಗ ಇದಿಷ್ಟು ಟೋಟಲ್ ನಮ್ಗೆ ಎಷ್ಟು ಬಿತ್ತು ಅಂದರೆ without kitchen with fire camp 8500. Boat house ಹತ್ರ ಬಂದಿದ್ದೀವಿ, ನೋಡ್ಬೋದು ಸಖತ್ತು ಕ್ಯೂ ಇದೆ.
ಬಂದಿದ್ದೀವಿ.
ಸೊ ಸ್ಕಿಪ್ ಮಾಡ್ತಾ ಇದೀವಿ ಇದನ್ನ, ಅದಕ್ಕೆ ಸ್ಕಿಪ್ ಮಾಡ್ತಾ ಇದೀವಿ. ಇವ್ರು ಇಲ್ಲಿ ಫೋಟೋ ಶೂಟ್ ಮಾಡಿಸ್ತಾ ಇದ್ದಾರೆ. ತುಂಬಾ ತುಂಬಾ ವೆರೈಟಿ ವೆರೈಟಿ ಇದೆ. Couples, 2 seater, 6 seater, 8 seater, 9 seater. Prices ಅಲ್ಲಿಗೆ ಅಲ್ಲಿಗೆ ವೇರಿ ಆಗುತ್ತೆ. ಇಲ್ಲಿಗೆ ಇಲ್ಲಿ ಎಂಟ್ರಿ ಕೊಡಬೇಕು ಅಂದ್ರೆ ಎಂಟ್ರಿ ಫೀಸೇ 25 ರುಪೀಸ್ ಇದೆ ಪರ್ ಹೆಡ್. ಫೋಟೋ ಶೂಟ್ ಮಾಡ್ತಾ ಇದ್ದೀರಾ?
25 ರೂಪಾಯಿ ಕೊಟ್ಟಿಲ್ವಾ?
ಬೇಗ ಹೋಗ್ಬಿಟ್ಟು ಇವತ್ತಿನ ಮ್ಯಾಚ್ ನೋಡೋದು ಅಷ್ಟೇ ಇವತ್ತಿನ ಕೆಲಸ. ನಾಳೆ ಇದು ಬೇಕಾದ್ರೆ ಏನಾದ್ರು ಆಕ್ಟಿವಿಟೀಸ್ ಮಾಡೋಣ.
ಅಲ್ಲಿ ಮೇಲೈತಲ್ಲ.
ಏನೇನು ತರ್ಬೇಕು ಹೇಳಿ, ನಾನು ಬರ್ತೀನಿ.
ಏನು ಬೇಡ, ಕ್ಯಾಮ್ರಾ.
ಏನ್ ಜನಗುರು, ಜನಸಾಗರ, ಇರೋ ಬರೋರೆಲ್ಲ ಇವತ್ತಿಲ್ಲೇ ಬಂದ್ಬಿಟ್ಟಿದ್ದಾರೆ.
ಜನಸಾಗರ.
ನಾರ್ಮಲ್ ಆಗಿದೆ. ಲವರ್ಸ್. ಏನ್ ಗಾರ್ಡನ್ ಇದು? ಟಿಕೆಟ್ ಕೊಡೋ, ಫೋಟೋ ತೆಗಿ ಒಂದು ಟಿಕೆಟ್ ಕೊಡಲ್ಲ. ಅಲ್ಲಿ ಕೇಳ್ತಾರೆ ಟಿಕೆಟ್ ಕೊಡಲ್ಲ, ಫೋಟೋ ತೆಗಿತಾವನೆ ಟಿಕೆಟ್ ಕೊಡೋ ಅಂದ್ರೆ. ಇದೆ botanical garden in Ooty. Plastic is prohibited.
ಆಗ್ತಿರ್ಬೇಕು.
ಏನ ಇಲ್ಲಿ ಹಾಕ್ತಾರೆ ಹಾಕ್ತಾರೆ. ಇದು ತುಂಬಾ ದೊಡ್ಡ ಗಾರ್ಡನ್ ಫ್ರೆಂಡ್. ಸುಮ್ನೆ ಒಂದು ರೌಂಡ್ ಬೆಳಿಗ್ಗೆ ತಿಂದು ಜಾಸ್ತಿ ಆಗಿರೋ ಒಂದು ರೌಂಡ್ ವಾಕಿಂಗ್ಗೋಸ್ಕರ ನೀವು ಇಲ್ಲಿ ಬರ್ಬೋದು.
ತುಂಬಾ ದೊಡ್ಡಲ್ಲ.
So glass house.